HD Kote ಪಟ್ಟಣದ ವಿಶ್ವಭಾರತಿ ಪ್ರಥಮ ದರ್ಜೆ ಕಾಲೇಜಿನ ಆವರಣದಲ್ಲಿ ತಾಲೂಕು ಮಟ್ಟದ ವಿಶ್ವ ಏಡ್ಸ್ ದಿನಾಚರಣೆ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ತಾಲೂಕು ಆರೋಗ್ಯಾಧಿಕಾರಿ ಡಾಕ್ಟರ್ ರವಿಕುಮಾರ್ ಟಿ ದೀಪ ಬೆಳಗಿಸುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಬಳಿಕ ಮಾತನಾಡಿದ ಡಾಕ್ಟರ್ ರವಿಕುಮಾರ್ ಟಿ, 1988ರಿಂದ ಪ್ರತಿ ವರ್ಷ ಡಿಸೆಂಬರ್ 1ರಂದು ವಿಶ್ವ ಏಡ್ಸ್ ದಿನವನ್ನು ಆಚರಿಸಲಾಗುತ್ತದೆ. ಇದು HIV ಸೋಂಕಿನ ಹರಡುವಿಕೆಯಿಂದ ಉಂಟಾಗುವ ಏಡ್ಸ್ ಸಾಂಕ್ರಾಮಿಕ ರೋಗದ ಬಗ್ಗೆ ಜಾಗೃತಿ ಮೂಡಿಸಲು ಮತ್ತು ಈ ಕಾಯಿಲೆಯಿಂದ ಸಾವನ್ನಪ್ಪಿದವರನ್ನು ಶೋಕಿಸಲು ಮೀಸಲಾಗಿರುವ ಅಂತಾರಾಷ್ಟ್ರೀಯ ದಿನವಾಗಿದೆ ಎಂದು ಹೇಳಿದರು.
ಭಾರತಿ ವಿದ್ಯಾ ಸಂಸ್ಥೆಯ ವಿಶ್ವ ಏಡ್ಸ್ ದಿನಾಚರಣೆಯನ್ನು ಹಮ್ಮಿಕೊಂಡಿದ್ದೀವಿ. ಇಲ್ಲಿ ವೇದಿಕೆ ಮೇಲೆ ಆಸೀನರಾಗಿರುವಂಥ ಗೌರವಾನ್ವಿತ ಶ್ರೀಯುತ ಗಂಗರಾಜ್ ಸರ್ ಅವರು, ರಾಮು ಹೇಳಿದಾಗೆ ಇದು ಸಂಭ್ರಮ ಪಡುವಂಥ ಆಚರಣೆ ಅಲ್ಲ, ಇದು ಸಂಭ್ರಮ ಪಡುವಂಥ ಆಚರಣೆ ಇಲ್ಲ. 1988ರಲ್ಲಿ WHO ಇದು ವಿಶ್ವದಾದ್ಯಂತ ವಿಶ್ವ ಏಡ್ಸ್ ದಿನಾಚರಣೆಯನ್ನು ಆಚರಣೆ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಸುಮಾರು 1988ರಿಂದ ಇಲ್ಲಿವರೆಗೂ ಪ್ರತಿ ವರ್ಷ ಪ್ರತಿ ವರ್ಷ ಡಿಸೆಂಬರ್ 1ರಂದು ವಿಶ್ವ ಏಡ್ಸ್ ದಿನಾಚರಣೆಯನ್ನು ಆಚರಣೆ ಮಾಡ್ತಾ ಬರ್ತಾ ಇದ್ದೀವಿ. ಪ್ರತಿಯೊಂದು ವರ್ಷವೂ ಪ್ರತಿಯೊಂದು ಘೋಷಣೆಯನ್ನು ಇಟ್ಕೊಂಡು ನಾವು ಮಾಡ್ತಾ ಇದ್ದೀವಿ. ಯಾಕಂದರೆ ಒಂದು ರಾಷ್ಟ್ರೀಯ ಕಾರ್ಯಕ್ರಮವನ್ನು ರಾಷ್ಟ್ರಾದ್ಯಂತ, ರಾಜ್ಯಾದ್ಯಂತ, ಪ್ರಪಂಚಾದ್ಯಂತ ಆಚರಣೆ ಮಾಡ್ತಾರೆ ಅಂದರೆ ಅದರಿಂದ ಯಾಕೆ ಅಂದರೆ ಅಷ್ಟು ಇಂಪಾರ್ಟೆನ್ಸು ಅದರಲ್ಲಿರ್ತದೆ. ಯಾಕಂದರೆ ಅದರಲ್ಲಿ ಸಾವು ನೋವುಗಳು ಮತ್ತು ಸೊಸೈಟಿಗೆ ಆ ತಗುಲ್ತಕ್ಕಂಥ ವೆಚ್ಚ, ಸಾವು ನೋವುಗಳ ಬಗ್ಗೆ ತಿಳಿದು WHO ಅವರು ಇದು ನ್ಯಾಷನಲ್ ಕಾರ್ಯಕ್ರಮವಾಗಿ 1988ರಲ್ಲೇ ಇದನ್ನ ತಂದರು. ಈ ವರ್ಷದ 2025 ವರ್ಷದ ಘೋಷಣೆ ಏನು ಅಂದರೆ, ಏನು ನಾವು HIV ಏಡ್ಸ್ನ ತಡೆಗಟ್ಟಕ್ಕೆ ಅನುಸರಿಸ್ತಾ ಇರೋಕ್ಕೆ ಅನುಸರಿಸೋದಕ್ಕೆ ಏನು ಅಡೆತಡೆಗಳಿವೆ, ಅವನ್ನೆಲ್ಲ ನಿವಾರಿಸೋಣ ಅನ್ನೋದು ಈ ವರ್ಷದ ಘೋಷಣೆ ಆಗಿರ್ತದೆ. ನಮ್ಮ ನಿಮ್ಮ ಪಾತ್ರ ಏನು ಅಂದರೆ, ಈ HIV ಮತ್ತು ಏಡ್ಸ್ ಬಗ್ಗೆ ಇರುವಂಥ ತಾರತಮ್ಯ ಇರ್ಬೋದು, ಕಳಂಕ ಇರ್ಬೋದು, ಸೋಷಿಯಲ್ ಸ್ಟಿಗ್ಮಾ ಅಂತ ನಾವೇನು ಹೇಳ್ತೀವಿ, ಇದನ್ನು ಹೋಗಲಾಡಿಸ್ಬೇಕಾಗ್ತದೆ. ಹೋಗಲಾಡಿಸಿ ಅವ್ರನ್ನ ಮುಖ್ಯವಾಹಿನಿಗೆ, ಸ್ಟ್ರೀಮ್ ಲೈನ್ಗೆ ತರುವಂಥ, ಅವರು ನಮ್ಮಂತೆ ಮನುಷ್ಯರು ಅವರು ನಮ್ಮಂತೆ ಬಾಳಿ ಬದುಕಬಹುದು ಅನ್ನೋ ಒಂದು ನಿಟ್ಟಿನಲ್ಲಿ ಅವರಿಗೆ ಒಂದು ಧೈರ್ಯವನ್ನು, ಮಾನಸಿಕ ಸ್ಥೈರ್ಯ ಧೈರ್ಯವನ್ನು ತುಂಬುವಂಥ ಕೆಲಸ ಈ ಜಾಗೃತಿಯಲ್ಲಿ ಮೂಡಬೇಕು ಅನ್ನೋದು ಈ ಒಂದು ಮುಖ್ಯ ಉದ್ದೇಶ.
ಕಾರ್ಯಕ್ರಮದಲ್ಲಿ ವಕೀಲರ ಸಂಘದ ಅಧ್ಯಕ್ಷರಾದ ಗಂಗರಾಜು, ವಿಶ್ವಭಾರತಿ ಪ್ರಥಮ ದರ್ಜೆ ಕಾಲೇಜಿನ ಸಂಯೋಜಕರಾದ ಶಿವರಾಜ್, ಪ್ರಾಂಶುಪಾಲರಾದ ಕಂದಸ್ವಾಮಿ, ವಕೀಲರಾದ ನಾಗಶ್ರೀ, ಫಣಿರಾಜ್, ಅಭಿಕುಮಾರ್, ಆರೋಗ್ಯ ಇಲಾಖೆ ಸಿಬ್ಬಂದಿಗಳಾದ ರವಿರಾಜ್, ಶರಣಪ್ಪ, ಅಶೋಕ್ ಅರಳಪ್ಪ, ಅಸೀಮಾ ಸುಲ್ತಾನ್, ರೇಖಾ ಹಾಗೂ ವಿಶ್ವಭಾರತಿ ಪ್ರಥಮ ದರ್ಜೆ ಕಾಲೇಜಿನ ಎಲ್ಲ ಉಪನ್ಯಾಸಕರು, ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು. HD ಕೋಟೆಯಿಂದ ಶ್ರೀಕಂಠ ಈಶ್ವರ್, ಇಂಡಿಯಾ ಫಸ್ಟ್, ನಿರ್ಭೀತಿಯಿಂದ ನಿಮಗಾಗಿ. ಇಂತಹ ನೈಜ, ಇಂಟ್ರೆಸ್ಟಿಂಗ್ ಹಾಗೂ ಕ್ಯೂರಿಯಾಸಿಟಿ ಸುದ್ದಿಗಳು ನಿಮಗೆ ಸಿಗಬೇಕು ಅಂದರೆ ಇಂಡಿಯಾ ಫಸ್ಟ್ ಟಿವಿ ಸಬ್ಸ್ಕ್ರೈಬ್ ಮಾಡಿ. ಒಂದು ಲೈಕ್ ಕೊಟ್ಟು ವಿಡಿಯೋ ಶೇರ್ ಮಾಡುವ ಮೂಲಕ ನಮ್ಮನ್ನು ಮತ್ತಷ್ಟು ಪ್ರೋತ್ಸಾಹಿಸಿ. ಇಂಡಿಯಾ ಫಸ್ಟ್, ನಿರ್ಭೀತಿಯಿಂದ ನಿಮಗಾಗಿ.